ಕಳೆದ ಕೆಲವು ದಿನಗಳಿಂದ ಮಂಗಳೂರಿನಲ್ಲಿ ಮನೆ ಮನೆಗಳಲ್ಲಿ ಒಂದಿಷ್ಟು ಆತಂಕಕ್ಕೆ ಕಾರಣವಾಗಿದ್ದಂತಹ ಚಡ್ಡಿ ಬನಿಯನ್ ಗ್ಯಾಂಗ್ ಕೊನೆಗೂ ಪೊಲೀಸರ ಅತಿಥಿಗಳಾಗಿದ್ದಾರೆ. ಈ ಚಡ್ಡಿ ಬನಿಯನ್ ಗ್ಯಾಂಗ್ ಹೇಗೆ ಕಾರ್ಯನಿರ್ವಹಿಸ್ತಾ ಇತ್ತು ಅಂತ ಹೇಳಿದ್ರೆ ಅದೊಂದು ರೋಚಕ ಕತೆ. ಮಧ್ಯಪ್ರದೇಶ, ಅಲ್ಲಿಂದ ಬಂದಂತಹ ಆ ರಕ್ತ ಬೀಜಾಸುರರು ಹೇಗಿದ್ರು ಅಂತ ಹೇಳಿದ್ರೆ, ಕೇವಲ ಚಡ್ಡಿ ಬನಿಯನ್ ಧರಿಸಿಕೊಂಡು ಹಿರಿಯರು ಮಾತ್ರ ವಾಸವಾಗಿರುವಂಥ ಮನೆಗಳನ್ನೇ ಹಂಟ್ ಮಾಡ್ತಾಯಿದ್ರು. ಬೆಳಗಿನ ದಿನ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಹೋಗಿ ಯಾವ ಮನೆಗಳನ್ನು ರಾತ್ರಿ ದರೋಡೆ ಮಾಡಬೇಕು ಅದನ್ನು ಹೊಂಚು ಹಾಕ್ಕೊಂಡು ರಾತ್ರಿ ಆಗುತ್ತಿದ್ದಂತೆ ಬರೀ ಚಡ್ಡಿ ಬನಿಯನ್ಗಳಲ್ಲಿ ಆ ಏರಿಯಾಗಳಿಗೆ ಬರ್ತಾಯಿದ್ರು. ಆ ಟಾರ್ಗೆಟ್ ಮಾಡಿದಂಥ ಮನೆಗಳ ಸರಳನ್ನು ಮುರಿದು ಒಳಗೆ ನುಗ್ತಾ ಇದ್ರು. ನುಗ್ಗಿದ ಬಳಿಕ ಆ ಮನೆಯವರಿಗೆ ಹೆದರಿಸಿ ಬೆದರಿಸಿ ಅವರಿಂದಲೇ ಅಷ್ಟೂ ಬಂಗಾರ ಹಣಗಳನ್ನು ವಸೂಲಿ ಮಾಡಿ ಕೊನೆಗೆ ಆ ಮನೆಯ ವಾಹನಗಳನ್ನೇ ಏರಿಕೊಂಡು ಪರಾರಿಯಾಗ್ತಾ ಇದ್ರು. ಅಂಥ ಒಂದು ನೊಟೋರಿಯಸ್ ಗ್ಯಾಂಗ್ ಮೊದಲಿಗೆ ಮೊನ್ನೆ ಜುಲೈ ಆರು ತಾರೀಕಿಗೆ ಮಂಗಳೂರಿನ ಕೋಡಿಕಲ್ಲಿಗೆ ಬಂದಿದೆ. ಆದರೆ ಅವರ ಗ್ರಾಚಾರ ಸರಿ ಇರಲಿಲ್ಲ, ಅಥವಾ ಅವರು ಟಾರ್ಗೆಟ್ ಮಾಡಿದಂಥ ಮನೆಯಲ್ಲಿ ಅಷ್ಟರ ಮಟ್ಟಿಗೆ ಅವರಿಗೆ ಯಾವುದೇ ರೀತಿಯ ದೊಡ್ಡ ಗಂಟು ಸಿಗಲಿಲ್ಲ. ಅದರ ನಂತರ ಮೊನ್ನೆ ಜುಲೈ ಒಂಬತ್ತಕ್ಕೆ ಉರುವ ಪರಿಸರದಲ್ಲಿ ವೃದ್ಧ ದಂಪತಿಗಳು ಇದ್ದಂಥ ಮನೆಗೆ ನುಗ್ಗಿದ್ದಾರೆ. ಆ ಮನೆಯಿಂದ ಬೆಲೆ ಬಾಳುವ ವಸ್ತುಗಳನ್ನು ಅಪಹರಿಸಿದ್ದಾರೆ. ಸುಮಾರು ಹದಿಮೂರು ಲಕ್ಷಕ್ಕಿಂತಲೂ ಹೆಚ್ಚಿನ ವಸ್ತುಗಳು ಅವರಿಗೆ ಸಿಕ್ಕಿದೆ. ಕೊನೆಗೆ ಹೊರಗೆ ಬರುವಾಗ ತಪ್ಪಿಸಿಕೊಳ್ಳಲು ಅದೇ ಮನೆಯ ಕಾರನ್ನು ಹತ್ತಿದ್ದಾರೆ. ನಂತರ ಅಲ್ಲಿಂದ ತಪ್ಪಿಸಿಕೊಂಡಿದ್ದಾರೆ. ಮುಲ್ಕಿ ಹತ್ರ ಬರುವಾಗ ಒಂದಿಷ್ಟು ದೂರ ತಾವು ಯಾವ ಆಯುಧದಿಂದ ಆ ಮನೆಯವರಿಗೆ ಹಲ್ಲೆ ಮಾಡಿದ್ರೋ ಆ ರಾಡ್ ಅದನ್ನು ಅಲ್ಲಿ ಬಿಸಾಡಿದ್ದಾರೆ. ನಂತರ ಒಂದು ಬಸ್ಸನ್ನು ಹತ್ತಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಇದೆಲ್ಲವೂ ಪೊಲೀಸರಿಗೆ ಗೊತ್ತಾಗಲಿಕ್ಕೆ ಶುರುವಾದಾಗ ಅವರು ಒಂದಿಷ್ಟು ದೂರ ಹೋಗಿ ಆಗಿತ್ತು. ಆದರೆ ಮುಲ್ಕಿಯಲ್ಲಿ ಆ ವಾಹನ ಇದ್ದದ್ದು ಮತ್ತು ಮುಲ್ಕಿಯಿಂದ ಅವರು ಒಂದು ಬಸ್ಸನ್ನು ಹತ್ತಿಕೊಂಡು ಪರಾರಿಯಾದದ್ದು ಗೊತ್ತಾದ ತಕ್ಷಣ ಪೊಲೀಸರು ಕಾರ್ಯತತ್ಪರರಾದರು.
ತಕ್ಷಣ ಆ ಬಸ್ ಸಕಲೇಶ್ಪುರ ಹಾಸನ ಕಡೆ ಹೋಗಿದೆ ಎನ್ನುವಂಥ ಮಾಹಿತಿ ತಿಳಿದ ತಕ್ಷಣ ಇಲ್ಲಿಂದ ಪೊಲೀಸ್ ಅಧಿಕಾರಿಗಳು ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಿ, ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಡಿ ವೈ ಎಸ್ ಪಿ ಅವರ ಮೂಲಕ ಆ ಬಸ್ಸನ್ನು ತಡೆದು ಅದರ ಒಳಗಿದ್ದಂಥ ಆ ಆರೋಪಿಗಳನ್ನು, ಚಡ್ಡಿ ಬನಿಯನ್ ಗ್ಯಾಂಗ್ನ ಆರೋಪಿಗಳನ್ನು ಬಂಧಿಸಿದ್ದಾರೆ. ನಂತರ ಮತ್ತೊಂದು ಟ್ವಿಸ್ಟ್ ಇಲ್ಲಿ ನೀವು ನೋಡಲೇಬೇಕು. ಸಾಮಾನ್ಯವಾಗಿ ಈ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬಿಹಾರದಿಂದ ಇಲ್ಲಿಗೆ ಬಂದು ಕಳವು ದರೋಡೆ ಮಾಡುವಂಥ ಡಕಾಯಿತರಿಗೆ ಅಥವಾ ಈ ಕಳ್ಳ ಕಾಕರಿಗೆ ಒಂದು ರೀತಿಯ ಭಂಡ ಧೈರ್ಯ ಇರುತ್ತೆ. ನಾವು ಹೇಗಾದರೂ ಮಾಡಿ ಪೊಲೀಸರಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತೇವೆ, ನಮ್ಮನ್ನು ಯಾರೂ ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಧೈರ್ಯ ಎನ್ನುವುದಕ್ಕಿಂತ ಒಂದು ರೀತಿಯ ಏನು ಕೆಟ್ಟ ಹುಮ್ಮಸ್ಸಿರುತ್ತೆ. ಆದರೆ ಅವರನ್ನು ಮುಲ್ಕಿಗೆ, ಮುಲ್ಕಿಯ ಆ ಪರಿಸರಕ್ಕೆ, ಮಹಜರಿಗೆ ತೆಗೆದುಕೊಂಡು ಹೋದವರು ಇನ್ಸ್ಪೆಕ್ಟರ್ ಭಾರತಿಯವರು. ಬಹುಶಃ ಕಳ್ಳರಿಗೆ ಅವರ ಪರಿಚಯ ಇದ್ದಿರಲಿಕ್ಕಿಲ್ಲ, ಇದ್ದಿದ್ರೆ ಓಡಿ ತಪ್ಪಿಸಿಕೊಳ್ಳುವಂಥ ಯಾವುದೇ ಯೋಚನೆ ಮಾಡ್ತಾ ಇರಲಿಲ್ಲ. ಈ ಆರೋಪಿಗಳು ಎ ಒನ್ ಮತ್ತು ಎ ತ್ರೀ ಪೊಲೀಸರಿಗೆ ದೂಡಿ ಹಲ್ಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಇನ್ಸ್ಪೆಕ್ಟರ್ ಭಾರತಿಯವರ ತಂಡ ಆ ಇಬ್ಬರು ಆರೋಪಿಗಳ ಕಾಲಿಗೆ ಶೂಟ್ ಮಾಡಿ ಅವರನ್ನು ಮತ್ತೆ ಹಿಡಿದಿದ್ದಾರೆ. ಆದ್ದರಿಂದ ತಪ್ಪಿಸಿಕೊಂಡು ಹೋಗುವ ಯಾವ ಉಪಾಯವೂ ಅವರಿಗೆ ಫಲಿಸಲಿಲ್ಲ. ಈಗ ಇಬ್ಬರು ಆರೋಪಿಗಳು ಕೂಡ ಪೊಲೀಸರ ಸುಪರ್ದಿಯಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದಂತೂ ನಿಜ, ನಮ್ಮ ಮಂಗಳೂರು ಪೊಲೀಸರ ದಕ್ಷತೆ ಮತ್ತು ಕಾರ್ಯಾಚರಣೆ ಎಂತೆಂತಹ ಆರೋಪಿಗಳನ್ನು ಕೂಡ ಹೆಡೆಮುರಿ ಕಟ್ಟಿ ನಮ್ಮ ಮುಂದೆ ನಿಲ್ಲಿಸ್ತದೆ ಎನ್ನುವುದಕ್ಕೆ ಈ ಘಟನೆಯ ಸಾಕ್ಷಿ. Hats off to Mangalore police.